ಪ್ರೇಮ್ ಲೋಕ ಬಿಟ್ಟು ಮಾತಾಡೋಣ ಬೇಸಿಕಲ್ ಆಗಿ ತುಂಬಾ ಫಸ್ಟ್ ಇಂದ ಇವತ್ತು ತಲೆ ಏನು ಅಂದ್ರೆ ಸ್ಟ್ರಾಂಗ್ ಕಂಟೆಂಟ್ ಇದೆ ನೀವು ಮಾಡಿದ್ರೆ ಮಾತ್ರ ಮುಗಿಸಿನಿನ್ನೇ ಇಟ್ಕೊಂಡ್ಬಿಟ್ಟಿದ್ವಿ ಒಂದು ಆರು ತಿಂಗಳೇ ಅವ್ರು ಆಕ್ಚುಲ್ ಸಿನಿಮಾ ಮುಕ್ಸಿ ನನಗೆ ವೈಟ್ ಮಾಡ್ತಿದ್ದಾರೆ ನಾನೇ ಫಿಫ್ಟಿ ಫಿಫ್ಟಿ ಓಡಾಡ್ತೀನಿ ನಾನು ಇರ್ಲಿಲ್ಲ ನಾನು ಅನ್ಲೋಕ್ ಸೇರ್ಕೊಂಡ್ಬಿಟ್ಟಿದ್ದೀನಿ ನನ್ನ ಜಾಗದಲ್ಲಿ ಇದೀನಿ ನನ್ನ ಅನ್ ಲೋಕ್ದಲ್ಲಿದ್ದೀನಿ ಪ್ರೇಮ್ ಲೋಕದಲ್ಲಿ ಇದ್ದೀನಿ ನಾನು ಎಲ್ಲೂ ಹೋಗ್ತಾ ಇಲ್ಲ ನಾನು ಬಟ್ ಇವರು ತುಂಬಾ ಒಳ್ಳೆ ಮನುಷ್ಯ ಬಸ್ಟ್ ಬೇಸಿಕಲ್ ಆಗಿ ಪ್ಲಸ್ ಅವರು ಕಂಟೆಂಟ್ ಯೋಚನೆ ಮಾಡೋದು ಕೂಡ ಒಳ್ಳೆ ವಿಷಯ ಆಮೇಲೆ ಅವ್ರು ಹೇಳೋ ರೀತಿ ಹೆಂಗೆ ಅಂದರೆ ಇದು ನೀವು ಹೇಳಿದ್ರೆ ಚೆನ್ನಾಗಿರ್ತಿ ನೀವೇ ಹೇಳಬೇಕು ನೀವೇ ಬಂದ್ ಮಾಡಬೇಕು ಅಂತ ಹೇಳಿದಾಗ ಸರಿ ಕನಸು ಕಾಣೋದು ಮುಖ್ಯ ಅಲ್ಲ ಕನಸಿನ ಜೊತೆ ನಾವಿದ್ರೆ ಅವ್ರಿಗೆ ಎಲ್ಪ್ ಆಗಿದ್ರೆ ಆಗಲಿ ಒಳ್ಳೇದಾದ್ರೆ ಒಳ್ಳೆ ವಿಷಯ ಹೇಳ್ತಾ ಇದ್ದೀವಿ ನಾವು ಅಂದರೆ ಅದಕ್ಕೂ ಒಳ್ಳೇದಾದ್ಮೇಲೆ ಹೊಸಬರು ನಾವು ಅವ್ರ ಜೊತೆ ನಾವು ಒಂದು ನಮ್ಮಿಂದ ಏನಾದರೂ ಒಂದು ಅಷ್ಟು ಸಪೋರ್ಟ್ ಸಿಕ್ಕರೆ ಸಾಕು ನೀರು ಮೂರ್ ಹ್ಯಾಪಿ ಅಲ್ವಾ ಅದಕ್ಕೆ ನಾನು ಅಷ್ಟೇ ನಾನು ಮುಳುಗೋಗಿದ್ದೀನಿ ಪ್ರೇಮ್ ಲೋಕದಲ್ಲಿ ಆಯ್ತು ಒಂದು ಇಪ್ಪತ್ತೈದು ಆರ್ಡರ್ ರೆಡಿನೂ ಆಗೋಯ್ತು ಆ್ಯಕ್ಚುಲಾಗಿ ನಾಂಗೇರಿಗೆ ಹಿಂಗೇನೇನೋ ವೈಲೆನ್ಸ್ ಫಿಕ್ಸ್ ಮಾಡೋದು ಮಾತ್ರ ಅಲ್ಲಿ ಹೋಗ್ಬೇಕನ್ನೋ ಒಂದು ಡಿಸ್ಕಷನ್ ಕೂತಿದ್ದೀವಿ ಅದು ಮುಗಿದು ಅದು ಮುಗಿದೋಗುತ್ತೆ ಮೇ ಮೂವತ್ತು ಬರ್ತಾನೆ ಸ್ಟಾರ್ಟ್ ಸಿನಿಮಾ ಅದು ಮನೋರಂಜನ್ ನಾನು ಮೇಜರ್ ಪಾತ್ರ ಮಾಡದೆ ಅಂತ ಫಿಕ್ಸ್ ಆಗಿಲ್ಲ ಇನ್ನೊಂದು ಸ್ಟಾತ್ರಗಳೆಲ್ಲ ಫಿಕ್ಸ್ ಮಾಡಿ ಸ್ಟಾರ್ಟ್ ಒಂದು ಹತ್ತಾದ್ರೆ ಒಂದು ನಲವತ್ತೈವತ್ತು ಸೆಟ್ ಬರುತ್ತೆ ಸಿಕ್ಕಾಪಟ್ಟೆ ಖರ್ಚಂತೂ ಇರುತ್ತೆ ಕಡಿಮೆ ಬಡ್ ಅಂತೂ ಅಲ್ಲ ಆ ಸಿನಿಮಾ ಅದು ಅದ್ರ ಗುಂಗೆ ಅದು ಅದ್ರದ್ದು ಬಂದಾಗ ವೇದಿಕೆ ಬಂದಾಗ ತೊಡೆದಾಗೆ ಮಾತಾಡೋಣ ಇಲ್ಲಿ ಅರ್ಧರ್ದ ಮಾತಾಡ್ಬಿಟ್ಟು ಹೋಗ್ಬಿಡುತ್ತೆ ವಿಷಯ ಹೋಗ್ಕೊಬೇಕು ಅದನ್ನು